ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಈಗ ವ್ಲಾಗ್ ಶುರು ಮಾಡಾಕತ್ತೇವಿ. ಯಪ್ಪ, ಎಷ್ಟು ತಂಡ ಐತಿ. ಸೂರ್ಯ ಬಂದಾನ, ಸೂರ್ಯ ಬಂದ್ರೂ ಸಿಕ್ಕಾಪಟ್ಟಿ ತಂಡೆ ಐತಿ. ಈಗ ತೊಗರಿ ಮನೆ ರಾಶಿ ಮಾಡ್ಯಾರ, ಮಿಷನ್ ಹಾಕ್ಸ್ಯಾರ. ಅದು ಒಂದೊಂದು ಒಂದೊಂದು ಉಳ್ದಾವಂತ ಅವನ.
ನಾವು ತಂದಿಲ್ಲ ಇಲ್ಲಿ ಕೈಯ ನೋಡಪ್ಪಿಲ್ಲ.
ನೋಡ್ಲ, ಒಂದೊಂದು ಉಳ್ದಾವಂತ ಅವನ ಕೋದೆ ತೊಗೊಂಡು ಬಡ್ಕೊಂಡು ಬರ್ಬೇಕು ಅವ ಮನೆಗೆ ತಿನ್ನಾಕಕ್ಕವ. ಬ್ಲಾಕಿ, ನಮ್ಮ ಬ್ಲಾಕಿ ಮ್ಯಾಗ ಭಾಳ ಸಿಟ್ಟು ಬರಾಕತ್ತದ. ಏನಾರು ಹಿಡ್ಕೊಂಡ್ರೆ ಸಾಕು, ಓಡಿ ಬರ್ತದ ಅದು ಕೈಗೆ.
ತಿನ್ನಾಕ.
ಸೂರ್ಯದೇವ ನೋಡ್ರಿ ಎಷ್ಟು ಚಂದ ಕಾಣ್ಸಾಕತ್ತ. ಕಾಣಿಸಂಗಿಲ್ಲ.
ಸೈಕಲ್ ತೊಗೊಂಬರ್ತೀನಿ ಇಟ್ಟಲ್ಲಿ, ಇವನ್ನೆಲ್ಲ ಕಟ್ಟಿ ಕೊಡ್ತಾನ.
ಹ್ಞೂ, ಹೋಪ ಹ್ಞೂ ಅಂತಾನ. ಹಂಗೆ ಸೈಕಲ್ ತಂದು ಕೊಡೋವರೆಗೂ ನಾವು ಸಾಲಿಗೆ ಹೋಗಂಗಿಲ್ಲ ಅಂತ. ಹಂಗೆ ಇವತ್ತು ರವಿವಾರ. ಇವತ್ತು 6 ಗಂಟೆಗೆ ಬಂದ, ನಾವು ಎದ್ದೇವಿ, 6:30ಗೆ ಎದ್ದೇವಿ. ಥಂಡಿ ಅಂದ್ರೆ ಅಷ್ಟು ಥಂಡಿ ಇರ್ತೈತೆ ರೀ, ಸಿಕ್ಕಾಪಟ್ಟಿ ಥಂಡಿ. ಇವು ಕುಡ್ಗಲ ಕುಡ್ಗಲ್ ಕೊಡ್ಲಪ್ಪ, ಕುಡ್ಗಲ್ ಕೊಡ್ಲಿ. ಸೈಕಲ್ ತಗೊಂಡು ಬರ್ತಾನಂತೆ. ಅಲ್ಲಿ ಹಿಂದೆ ದೂರ ಆಕೈತಲ್ಲ, ಮತ್ತು ವಜ್ಜೆನೂ ಆಕೈತಿ. ನಮ್ಮ ಕಿಚನ್ ಬಂದೈತೆ ಸದ್ಯಕ್ಕೆ.
ಬುಟ್ಟಿ ಬುಟ್ಟಿ ಹಾಕಿ ಕುಡೋಲಿ ಟೈಮ್ ಗೊತ್ತವನವ್ರು.
ಇಲ್ಲಿ ಹಾಕ್ಬೇಕು ಮತ್ತೆ.
ಇಲ್ಲ, ಈ ಕಾಲಿಲಿ ಬರೋದು ಅಂದ್ರೆ.
ಹೌದನ? ಬ್ಯಾಡ ಬಿಡು.
ಇದನ್ನ ಹಿಂಗ ಉಲ್ಟಾ ಹಾಕ್ತೀನಿ. ಈ ಬಿಡಿ ತುಂಬ.
ಇಲ್ಲ.
ಪಾಪಿಲ್ಲ, ನೀನು ಮ್ಯಾಕ್ ಕುಂದಿರ್ತಾನ ನೋಡಿ. ಇಲ್ಲ.
ಬುಟ್ಟಿ ಹೆಂಗೆ ಹೊಡೆದತ್ತದು?
ಮಮ್ಮಿ, ದಡಾಪಿಲ್ಲ, ಮ್ಯಾಕ್ ಕುಂದ್ರ ಮಮ್ಮಿ, ನಾ ತುಳಿತನ.
ಅಲ್ಲಿ ಬಡಗಿನೂ ಇಲ್ಲನಾ? ನಾ ಕುಂದ್ರಲ್ನಪ್ಪ.
ಬುಟ್ಟಿ ತಾಯಿ.
ಬುಟ್ಟಿ ತಗೊಂಡ್ ಹೋಗೋಣ ಬಾ.
ನೀನು ಒಂದು ಕುಂತ ಬಿಡ.
ನೋಡಲ್ಲ ಅಷ್ಟ ಯಾಕ?
ಕಲ್ಲು ಹಾಕಿ ಹೇರಿದಾಗ.
ಕುಡ್ಗಲ್ ಇಡ್ತೇನೆ.
ಕುಡೋಲು ಇಡ್ರಿ ಮಮ್ಮಿ.
ಅಂದ್ರೆ ಬರುವಾಗ ಮತ್ತೆ ನಾವು ತೊಗರಿ ಹೊತ್ಕೊಂಡ್ ಬಂದೇವು ಅಂದ್ರೆ ಸುಮ್ಮನೆ ಇವು ಗುದ್ದಾಟಕ್ಕ.
ಕುಡುಗ ಕೈ.
ಮಮ್ಮಿ, ಅವ್ನ್ ಕೊಡಿ ನಿಮ್ಮ ಕುಡೋಲ.
ಇದು ಬೇಕು ನಾಳೆ ಅವ್ನ ಕೈಯಾಗ.
ಸರಿ.
ತಗೋ ಮಮ್ಮಿ, ಹಾಕ್ತ ನಾವು ಹಾಕ್ಲೇ ಇಲ್ಲ.
ಬೇಕು.
ಬೇಕತ್ ಬಿದ್ರೆ ಹಾಕ್ ನೋಡ್ಕೊಂಡು ಕುಲ್ಲ ಅದು ನೋಡಿ ಇರ್ಲಿ. ಏ ಬಾರಿ ಅದಾನ ಮಮ್ಮಿ ಸೂರ್ಯ.
ಹ್ಞೂ, ಬಾರಿದ ನೋಡಪ್ಪ.
ಅಕ್ಕ ಇಲ್ಲಿ ಬರ್ಲಿಲ್ಲ.
ಅಲ್ಲೇ ಅದಾವ ಆಕಿ.
ಸ್ವಲ್ಪ ಲೇಟ್ ಆಗಿದೆ.
ನಾಳೆಗೆ ಸಾಲಿಗೆ ಹೋಗೋದು ಏನು ಮಾಡೋದಪ್ಪ?
ನಾಳೆ ನಾಳೆ ಹೋಗುದು, ನಾಳೆ ಹೋಗುದು, ನಾಳೆ ಸಾಯಂಕಾಲ ಬರ್ತದೆ.
ನಾಳೆಗೆಲ್ಲ ಮಗನ ಬರೋದು, ಇನ್ನೊಂದು 8 ದಿನ ಬಿಟ್ಟು. ತೊಗೊಂಬರ್ತೇವೆ ಅಂದಿನ ತೊಗೊಂಬರ್ತ ತಂದು ಕೊಡ್ತಾನ, ಹೇಳ್ದಂಗೆ ಕೇಳ್ಬೇಕು.
ಬಿಲ್ಲಪ್ಪ ಸಾಕು ಬಿದ್ದ ಮತ್ತೆ ಅಲ್ಲಿ ಕೊಟ್ಟು.
ಬಿಡೋದಲ್ಲ.
ಹಾಂ, ನೀ ಎಲ್ಲಿ ಹೋಗ್ಬೇಕು ಅದನ್ನ?
ಎಲ್ಲೇ ತೊಗರಿ.
ಸೀದಾ ಮ್ಯಾಲ ತೊಗರಿ ಹೊಲಕ್ಕೆ ಅಲ್ಲಿ ನಡ್ಕಿನ ಕಟ್ಟಿಗೆ ಹೋಗಿಬಿಡ.
ಎಲ್ಲಿ ಡಿಸಿ ತರ ನಾಲ್ಕು.
ಅದನ್ನ ಚೀಲ ಇಲ್ಲಿ ಇಡ್ಬೇಕಾರೆ ಕೈ ಚೀಲ ಅಲ್ಲಿ ಗಾಂವ್ ಐತಿ.
ಒಂದಿಷ್ಟು ಚುಮ್ಮರ್ ಎಷ್ಟ ತಗೊಂಡಿನಿ ನಾಷ್ಟಾತ್ ಏನು ಬ್ಯಾಡ ಅಂತಂದ್ರೆ ನಮ್ಮ ದೇವಿ ಹೋಟೆಲ್ ಬರ್ತಾನ, ಯಾರು ಹಸದ್ರಂದ್ರೆ ತಿಂತಾರಂತೆ.
ದಪ್ಪಲ್ಲಿ ಏನು ಕೊಟ್ಟಿಲ್ಲ ಈಗ ಮುಂದಿನ ಯಾವ ಬೇಕು ನೋಡ.
ಹ್ಞೂ, ನೋಡಿ, ಒಟ್ಟ ಸೀದಾ ಅಲ್ಲೇ ನಡ್ಕಿನ ತೊಗರಿ ಕಟ್ಟಿ ಐತಿ ನೋಡು,
ಚುರ್ಮರಿ ಸೇವ್ ಅಷ್ಟು ಅದಾವ ಅದ್ರೊಳಗೆ. ಉಪ್ಪಿಟ್ಟು ಮಾಡ್ಕೋತೇನೆ ನಾನು, ಭಾಳ ಲೇಟ್ ಆಕೈತೆ ಅಂತಂದು.
ನಾ
ಅಲ್ಲಿ ಹೋಗ್.
ಏಳೋದ ಲೇಟ್
ತೊಳ್ಕೊತ ಹಂಗ
ಹಾಂ.
ಆಗಿಲ್ಲ, ಹಾಗಾಗಿ.
ದುಃಖ ಹೋಕನ.
10
ಓಹೋ, ನನ್ನ ಫೋನ ಈ ಕಬ್ಬ.
86 ಅದು 86ನ ಹಚ್ಚಿಲ್ಯಾರ ನಮ್ಮ ವಿಠಲ್ ಹೊಂಟೀಗ. ನಮ್ಮ ಗೌರಿ ಮಗಳ ಎಲ್ಲಿದಾಳ ಅಂತೇಳಿ ಕೇಳಾಕತ್ತಿದ್ರಿ, ಎಲ್ಲಿದಾಳ ನೋಡ್ರಿ. ಕೂನ ಹತ್ತಂಗಿಲ್ಲ ನಿಮಗೆ, ಹಂಗಾಗ್ಬಿಟ್ಟಾಳಕ್ಕೆ ಲಕ್ಷ್ಮಿ. ಅವೇನವ ಅವ್ನ್ ಚೀಲ ಇದ್ರಾಗ ಇಡ್ಬೇಕಿಲ್ಲ. I ಕೆಡವಿ ಬಿದ್ದನಪ್ಪ, ಬಿಚ್ಚತ ಇಲ್ಲೇ ಹೋಗ್ಬೇಕಿಲ್ಲ ಮಗನ, ಅಲ್ಲಿ ಹೋಗಿ ಅನ್ಸುತ್ತ. ಗಾಂವಕ್ಕೈತೇನಿಲ್ಲ ಇಲ್ಲಿ ಐತ್ ನೋಡ್. ಲಕ್ಷ್ಮಿ, ಲಕ್ಷ್ಮಿ.
ಲಕ್ಷ್ಮಿ ನೋಡಿಲ್ಲ, ಸುಮ್ಮನೆ ಬೇಕು ಬೇಡ ನಿನಗ.
ಅವ್ ನೋಡಾಕತ್ತೈತಿ ಲಕ್ಷ್ಮಿ.
ಹೂ ನೋಡು, ಒಮ್ಮೆ
ನೋಡಲ್ತ ತಿರುಗಿ ಲಕ್ಷ್ಮಿ.
ಶಂಭ ಶಂಭ ನೋಡ್ತ. ಲಕ್ಷ್ಮಿ, ಲಕ್ಷ್ಮಿ.
ಇದು ಚಿನ್ನಿ, ಚಿನ್ನಿ, ಇದು ಚಿನ್ನಿ. ಇದು
ಚಿನ್ನಿ.
ಹೆಂಗದ ನೋಡ್ರಿ ಹೆಸರು ನಮ್ಮ ಮನ್ಯಾಗಿನ ದನಗಳಿಗೆ, ಪ್ರಾಣಿಗಳಿಗೆ.
ಶಂಭ ಚುಮ್ಮರಿ.
ನಾನು ತಗೊಂಡಿದ್ನಿ ಅಲ್ವಾ, ಅವನ್ಯಾಗ ತಗೊಂಡೆ.
ನಾನು ತಗೊಂಡ್ ಬನ್ನಿ. ಇನ್ನ ಚಪಾತಿ ಕಟ್ಕೊಂಡ್ ಬರಾಕ್ತಿದ್ನಿ, ಅವ್ರನ್ನ ಕಟ್ಕೊಂಡ್ ಬರಾಕ್ತಿದ್ನಿ. ಮತ್ ಲಗುನ ಬರ್ತೀವಿ ಅಂದ್ಲೆ ಒಂದ ತಾಸು ಅಂದ್ರೆ ಶಂಭ ಬರ್ತೀಯ?
9 ಗಂಟೆ 10 ಗಂಟೆ ಆಕೈತ.
ನೋಡ್ ಹೆಂಗ್ ಮಾಡ್ತತ್ ನಮ್ಮಿ ಅದು. ಹೆಂಗ್ ಬರ್ತದ ನೋಡ್ತದ
ನೋಡೋದು ಆಕಳ ಹೆಂಗೆ ನೋಡಕತ್ತೈತಿ.
ಹೊರಾಕತ್ತ. ಶಂಭ
ಏನು ಬಿದ್ದಪ್ಪ?
ಟಾಟಾ.
ಮತ್ತೆ ಇಲ್ಲೇ ಹೋಗ್ಬೇಕಿಲ್ಲ.
ಶಂಭ ಟಾಟಾ.
ಒದರ್ತದ ಮಮ್ಮಿ. ಸೂರ್ಯ ಮುಂಜಾನೆ ಎಷ್ಟ್ ಚಂದ ಕಾಣ್ತಾನ,
ಹ್ಞೂ, ಎಷ್ಟು ಚೆನ್ನಾಗಿ ಕಾಣಿಸ್ತಾನ.
ಸಂಜೆ ಮುಂದೆ ಚಂದ ಕಾಣ್ತಾನ.
ಕೊಡಪ್ಪ, ನಿನಗೇನು ಗಾವ್ ಆಗೋದಿಲ್ಲ, ಕೊಡ.
ಕುಡ್ಗಲ್ ಕುಡ್ಗಲ್ ಯಾಕೆ ತಗೊಂಬಂದಿ ಮಮ್ಮಿ ಅಂತದ?
ಕೊಡ್ಗಲ್ಲ ಬೇಕಿದೆ. ಹೆಂಗೈತೆ ನೋಡ್ರಿ ಕುಡ್ಗಲ್ಲ.
ಹೋಗ್ ಹಿಂದಿಂದ ಹೋಗ್ ಮಮ್ಮಿ ಹಿಂದಿಂದ.
ಗುದ್ದಿತ್ತು ಮತ್ತು. ಇವನ್ ಕಂಟಿ ಯಾರ ಕಡೆ ಅದಾರ?
ಶಾಂಬ ತಾತ ಕುರಿಯಾರ ಏನೋ ತಿನ್ನಾಕತ್ತಾನಲ್ಲ ಅಮ್ಮಿ ಅವ.
ಏನಿಲ್ಲ,
ಮಗ
ಹೋಗ್ ಮಗನ ನೆಟ್ಟಾಗ ಹೋಗಿ ಹಾದಿ ಹಿಡ್ದ.
ಏಳು ಅಂದಿದ್ರ
ಸೈಕಲ್ ಸೈಕಲ್ ಮಹಿಮಾ ಹೆಂಗೈತ್ ನೋಡ್, ಸೈಕಲ್ ಮಹಿಮಾ.
ಊಟ.
ಸೈಕಲ್ ಇವತ್ತು ತಗೊಂಡ್ಬರ್ತಾರಂತೇಳಿ 6 ಗಂಟೆಗೆ ಬಂದ ನಾವು.
ಫಿಲ್ಟರ್.
ನಮ್ಮ ಕಬ್ಬು ನೋಡ್ರಿ, ಇದು ಮಾಡಿದ್ವಲ್ಲ, ಇಷ್ಟು ಹೂವು ಆಗೈತಿ.
ಹೋಗುವಾಗ ವಿಠಲ್ ನೆಂಪ್ ಮಾಡ್ತಾವ, ಡಿಪಿ ಇಳ್ಸ್ಕೊಂಡ್ ಹೋಗೋಣ.
ಹಿಂಗೆ ಹೂವು ಆದ್ರೆ ಅರ್ಧಕ್ಕರ್ಧ ತೂಕ ಕಡಿಮೆ ಆಕ್ಕೈತಿ.
ಮಮ್ಮಿ ಈ ಕಡೆ ನೆನಪು ಮಮ್ಮಿ, ಡಿಪಿ ಹೋಗ್ರಿ.
ಆಕಿಗೆ ಹೇಳನಿ.
ಏನ
ನನಗ ನೆನಪು ಬೀಳೋದಿಲ್ಲ.
ಮಗನ ಮುದುಕಾಗಿನ ನೆನಪು ಉಳಿದಿಲ್ಲ ಅನ್ನಕ.
ಯಾಕ ಈ ಕಡೆ
ನಮ್ಮ ಮನ್ಯಾಗ ಎಷ್ಟರು ಅವ್ರ.
ಇಲ್ಲ ಇಲ್ಲ, ಬರ್ದು ಅಂಟಿಸ್ರಲ್ಲ.
ಹೌದಲ್ಲಪ್ಪ. ಬುಕ್.
ಬರ್ರಿ ಬರ್ರಿ, ಬಡ ಬಡ, ಇಲ್ಲೇ ಟೈಮ್ ಆಗಿ ಹೋತಿ, ತಾಲಿ ತೊಗರಿ ಆಗ್ಬೇಕದ.
ನಾವು ತೊಗರಿ ಕೊಯ್ಯಾಕಂತ ಬಂದೆ ಮೊನ್ನೆ. ಇದನ್ನ ಮೆಷಿನ್ ಹಾಕ್ಸ್ಯಾರ. ಅಲ್ಲಂದ್ ಅಲ್ಲಂದ್ ಹಿಂಗೆ ತೊಗರಿ ಉಳ್ದಾವ, ತೊಗರಿ ಉಳ್ದಾವ. ಇದನ್ನ ಕೊಯ್ಕೊಂಡು ಹೋದ್ರ ಮನೆಗೆ ಅಕ್ಕ ನಮ್ಗೆ ತಿನ್ನಾಕ ವರ್ಷಗಟ್ಲೆ ಚಿಂತಿಲ್ಲ ಅಂತೇಳಿ ನಾವು ಬಂದೇವಿ. ನಿನ್ನೆ ನಾವು ದೇವ್ರಿಗೆ ಹೋಗೇವಿ. ಇಲ್ಲಿ ಯಾರೋ ಕುರಿ ಬಿಟ್ಟಾರೋ ಅಥವಾ ಆಡ ಬಿಟ್ಟಾರೋ ಏನೋ, ಬಿಟ್ಟು ಎಲ್ಲಾನು ಮೇಯ್ಸಿ ಬಿಟ್ಟಾರ ನೋಡ್ರಿ. ಅಟ್ಲೀಸ್ಟ್ ಇದನ್ನ ಏನಂತಂದ್ರೆ ಮೆಷಿನ್ ಹಾಕಿಸ್ದಿಂದ ಯಾರನ್ನ ಕೇಳ್ಬೇಕ, ಹೊಲ್ದಾನವ್ರನ್ನ ಬಿಡ್ಬೇಕನ್ನೋ ಕಾಮನ್ ಸೆನ್ಸ್ ಐತ ಇಲ್ಲ ನೋಡ್ರಿ. ಅವ್ರ ಕುರಿ ಹೆಂಗಂದ್ರೆ ಕೆಲವೊಂದು ಕುರಿ ಮೇಯ್ಸೋರ ಅವ್ರ ಕುರಿ ಬದುಕಿ ಅವ್ರ ಜೀವನ ಉದ್ಧಾರ ಆಗಲಿ, ರೈತರ ಜೀವನ ಹಾಳಾಗಿ ಹೋಗ್ಲಿ ಪರವಾಗಿಲ್ಲ. ಒಟ್ನಲ್ಲಿ ಹೊಲ್ದಾಗ ನುಗ್ಗಿ ಮೇಯ್ಸ್ಕೊಂಡ್ ಹೋಗ್ಬಿಡ್ತಾರ. ಒಂದ್ಸಲನು ಹಿಂಗ ಕಬ್ಬಿ ಒಳಗ್ ಕಬ್ಬಿನೊಳಗನ ಬಿಟ್ಟು ಮೇಯ್ಸಿ ಬಿಟ್ಟಾರ. ಇಲ್ಲಿ ಬ್ಯಾರೆ ಕಡೆದವ್ರು ಕುರಿಯೆಲ್ಲ ಬರ್ತಾರಲ್ಲ ಅವ್ರ, ಇವ್ರಿಗೆ ಇಲ್ಲಿ ಮೇಯ್ಸ್ತಾವ್ರ ಇಲ್ಲೇ ಲೋಕಲ್ದವ್ರ. ಯಾರಂತ ಗೊತ್ತಾಗ್ಬೇಕ, ಗೊತ್ತಾದ್ರ ಅವ್ರ ಕತೆನ ಬ್ಯಾರೆ ಐತ್ರಿ. ಯಾಕಂದ್ರೆ ವರ್ಷ ಅಂತ ನಾವು ಇಲ್ಲೆಲ್ಲ ಇದ್ರೊಳಗೆ ಪಾಲನೆ ಮಾಡಿರ್ತೇವೆ, ನಮ್ಗೆ ಅಷ್ಟೊಂದೇನು ಲಾಭ ಇರಂಗಿಲ್ಲ. ಇದ್ರೊಳಗೆ ಏನಂತಂದ್ರ ಎಲ್ಲ ಅರ್ಧ ಖರ್ಚು ಅವ್ರದ್ದು ನಮ್ದು ಹಿಂಗೆ ಇರ್ತೈತಿ. ಇದ್ರೊಳಗೆಲ್ಲ ದುಡ್ದಿರ್ತೇವಿ, <laughs> ದುಡ್ದಿದ್ದಷ್ಟು ನಮ್ಗೆ ಸಿಗಂಗಿಲ್ಲ. ಅದ್ರೊಳಗೆ ಹಿಂಗೆ ಮಿಷಿನ್ಗೆ ಹಾಕಿಸ್ತೇವಲ್ಲ, ಇದ್ರೊಳಗೆ ಇಡೀ ಹೊಲ ತುಂಬ ಒಂದು ಚೀಲ ಕಾಳು ಇಲ್ಲೇ ವೇಸ್ಟ್ ಆಗಿಬಿಟ್ಟಿರ್ತೈತಿ, ಇಲ್ಲೇ ಬಿದ್ದು. ಹಿಂಗೆ ಇದನ್ನ ಕೋಸಿ ರಾಶಿ ಮಾಡ್ಬೇಕಂತಂದ್ರೆ ಆಳುಗಳು ಸಿಗಂಗಿಲ್ಲ. ಹಾಗಾಗಿ ಈಗ ಎಲ್ಲರೂ ಮಷಿನ್ಗೆ ಹಾಕಿಸ್ತಾರ. ಮಷಿನ್ ಕಾಳನ್ನ ಹಾಕ್ಸೈತಿ, ರಾತ್ರಿ ಟೈಮ್ ಹಾಕ್ಸಿರೋದು. ಹಿಂಗೆ ಭಾಳ ಉಳ್ದಿತ್ತಿದ ಆ ಕಡೆ ಈ ಕಡೆ ಎಲ್ಲ. ಕುರಿ ಬಿಟ್ರಂದ್ರೆ ಮತ್ತು ಅವು ಕುರಿಗಳಿಗೆ ಕಾಳು ಬೇಕಲ್ಲ, ತಿಂದು ಹೋಗ್ಬಿಟ್ಟ ನೋಡ್ರಿ. ಜನ ಹೆಂಗೆ ಇರ್ತೈತೆ ಅಂತಂದ್ರೆ ನಾವು ಉದ್ಧಾರ ಆದ್ರೆ ಸಾಕು, ಆ ಕಷ್ಟಪಟ್ಟವ್ರ ಹಾಳಾಗಿ ಹೋಗ್ಲಿ, ಅವ್ರ ಸರ್ವನಾಶ ಆಗ್ಲಿ ಅನ್ನುವಂಥ ಮೈಂಡ್ ಸೆಟ್ ಜನರದ್ದು. ಅವ್ರು ಯಾರು ನಮ್ಮ ಮನೆ ಇಲ್ಲಿ ಬರ್ತಾ ಇವತ್ತು ನಾವು ನಿನ್ನೆ ಒಂದಿನ ಇಲ್ಲ ಅಂತೇಳಿ ಈ ನಮ್ಮನೆ ಲುಕ್ ಚೇಂಜ್ ಮಾಡ್ಕೊಂಡು ಹೋಗ್ಬಿಟ್ಟಾರ.
ನಾವ್ ಹಂಗಾರ ಇಷ್ಟು ಪಾಪ ನಮ್ಮ ಹುಡುಗರ ಸಮೇತ ಮುಂಜಾನೆ ಥಂಡ್ಯಾಗ ಕರ್ಕೊಂಬಂದೇವಿ. ಇಲ್ಲಿ ಬರೀ ಕೊಯ್ಕೊಂಬರ್ರಿ, ನಮ್ಗ ಸಾಕಾವ್ ಮನಿಗೆ, ನಿಮ್ಗ ಸಾಕಾವ್ ತಿನ್ನಾಕ ಅಂತೇಳಿ ಆ ಹುಡುಗನ ಕರ್ಕೊಂಬಂದು ನಾವು ನೋಡ್ತೇವಿ. ತೊಗರಿನ ಇಲ್ಲ, ಎಲ್ಲ ಫುಲ್ ಬಿಟ್ಟು ಮೇಯ್ಸ್ಬಿಟ್ಟಾರ. ಮೂರು ಕಟ್ಟಿ ನಾಲ್ಕು ಕಟ್ಟಿ ಅದಾವ ಇವು, ನಾಲ್ಕು ಕಟ್ಟಿ ಒಳಗುನು ಬಿಟ್ಟು ಮೇಯ್ಸ್ಬಿಟ್ಟಾರ. ಏನು ಮಾಡ್ಬೇಕು ಹೇಳ್ರಿ? ಇಂಥವ್ರನ್ನ ಸಿಕ್ಕ್ರ ನಮ್ಮ ಲೋಕಲ್ ಲ್ಯಾಂಗ್ವೇಜ್ದಾಗ ಬೈಬೇಕು ಅನಿಸ್ತತಿ. ಏನು ಮಾಡೋದು, ಸೋಷಿಯಲ್ ಮೀಡಿಯಾ ಅಲ್ಲ, ಬೈಯಕ್ಕೆ ಆಗಂಗಿಲ್ಲ. ಸಿಗ್ಬೇಕಷ್ಟ ಅವ್ರು ಯಾರಂತ ಗೊತ್ತಾಗ್ಬೇಕ. ನಿನ್ ಬಿಟ್ಟವ್ರು ಇವತ್ತು ಬರ್ಬೋದ ಅಥವಾ ಬರ್ದೇನು ಇರ್ಬೋದ. ಯಾಕಂತಂದ್ರೆ ಇದು ಹೊಲ ಶ್ರೀಮಂತರದ, ನಾವು ಮಾಡಿರ್ತೇವಲ್ಲ, ಅವ್ರು ಬರಂಗಿಲ್ಲ ನೋಡಂಗಿಲ್ಲ ಅಂತ ಅನ್ಕೊಂಡು ಇಲ್ಲೆಲ್ಲರೂ ಹಂಗಾರಿ ಲೋಕಲ್ದವ್ರು ಎಲ್ಲರೂ ಒಟ್ಟಿನಲ್ಲಿ ಹೊಲದ ಒಳಗೆ ಹೋಗಿ ನುಗ್ಗಿ ಎಲ್ಲ ದನ ಕುರಿ ಪರಿ ಎಲ್ಲ ಮೇಯ್ಸ್ಕೊಂಡು ಹೋಗ್ಬಿಡ್ತಾರ. ಮಾಡ್ದವ್ರು ಹೋಗ್ಕೋಬೇಕು ಅವ್ರು ಎರಡು ಕೈಗೆ ಎಣ್ಣೆ ಹಚ್ಕೊಂಡು. ಹಂಗೆ ಮಾಡ್ತಾರೆ ಜನ. ನಾವು ಉಳ್ದಿದ್ದು ಒಂದೊಂದು ಕೊಯ್ಕೊಂಡು ಹೊಂಟೇವಿ. ಎಲ್ಲಾರು ತಿಂದು ಬಿಟ್ಟಿದ್ದ, ಕುರಿಗಳು ತಿಂದು ಬಿಟ್ಟಿದ್ದ. ಅಯ್ಯೋ ಕುರಿಗಳು ತಿಂದಾವಲ್ರಿ ಅಂತೇಳಿ ವರ್ಷ ಕೆಲವ್ರು ಹಂಗೊಂದು ಅಯ್ಯೋ ಪ್ರಾಣಿಗಳು ತಿಂದಾವ ಬಿಡ್ರಿ ಅಂತೇಳಿ. ಯಾಕಂದ್ರೆ ಮೇಯ್ಸೋರಿಗೆ ಖಬರ್ ಇರ್ಬೇಕು, ಇನ್ನೊಬ್ರು ಹೊಲ ಮಾಡ್ಯಾರ ಅದನ್ನ, ಪಾಪ ಅವರು ಕಷ್ಟಪಟ್ಟಿರ್ತಾರ ಅಂತೇಳಿ. ಇದು ಜಿಗಡಮ್ನಾಗ ಕುಡ್ಗಲ್ಲ ವೆಂಕಟೇಶ ಕುಡ್ಗಲ್ ಮುರ್ದಾರ ಇದನ್ನ. ಸೌದ ನೋಡಿ ಏಟಾಗ್ಯಾವ ಸೌದ ಅವ್ರ ಕೊಡಿನ ಇವ.
ಬರ್ರಿಪ್ಪ ಬರ್ರಿ, ನೀವು ಇಬ್ರು ಬರ್ರಿ.
ಮಮ್ಮಿ ಪ್ಯಾನ್ ತಿರ್ಗಾಕತ್ತಾವ ಮಮ್ಮಿ.
ಬರ್ರಿ ಬರ್ರಿ. ಏ ಇಟ್ಟಲ್ಲ.
ಮಮ್ಮಿ.
ಮುಂದಿಂದು ವಿಚಾರ ಅವಸರ ಇದ್ರೆ ಅವಸರ ಆಕ್ಕವ, ಇರ್ದವ್ರಿಗೆ
ಪ್ಯಾಂಟ್ ಕಾದತ್ ನಿಂದು.
ಇಲ್ರಿ, ಇಲ್ಲೇ ಅದಲ್ರಿ, ಈಗ ಹೋಗ್ಬೇಕ್ರಿ ತೊಗರಿ ತೋರಾಕ. ತೊಗರಿ ತೋರಾಕ ಹೋಗ್ಬೇಕ್ರಿ ಇನ್ನು ಹೊಲಕ್ಕೆ, ಅಲ್ಲಿ ಊರಾಗ. ಎಲ್ಲಿ ಇಲ್ಲಿ ತೊಗರಿ ಹೊಲ್ದಾಗ ಅದನ್ರಿ, ಇನ್ನು ಹೋಗಿ ಅದ್ ಜಳಕ ಮಾಡಿ.
ಮಾಡ್ಬಿಡಲ್ಲಿ. ಯಪ್ಪ ಶಿವನೇ ಪರಮೇಶ್ವರ, ರಗಡ್ ರಗಡ ಆತು.
ಹೊಸ ಸೈಕಲ್ ತಗೊಂಬಂದಾರ, ಲೇಡೀಸ್ ಸೈಕಲ್ ತಗೊಂಬರ್ಬೇಕಿಲ್ಲ, ಸೈಕಲ್ ಬೇಕು.
ಮಮ್ಮಿ, ನನಗೂ ಬೇಕು.
ಮಗನ ಸಾಲಿ ಕಲ್ತ್ ನೌಕರಿ ತಗೊಲಿಲ್ಲ ಅಂದ್ರೆ ನೀ ಯಾವ ಏನ ಅಂದಂಗ ಗೊತ್ತನ? ಅದಕ್ ಒಂದೀಟ ಎಲ್ಲಾರ ಏನಾರ ಆತಂದ್ರ ಮಮ್ಮಿ ಬಾಯಾಗ ಏನ ಅಂದಿಲ್ಲಪ್ಪ, ಬಾಯಾಗ ಚಪ್ಪಲ್ ಇಟ್ಟು ಬಡೀರಿ ಅಂತ.
ಅದ್ನ ತಗೊಂಬಡಿ ಅಂದವ. ಏ, ನನಗ್ ಬಾಟ್ಲಿ ಬೇಕ.
ನಿನ್ನೆ ಪೈಪ್ ತೋರ್ಸಕತ್ತಿದ್ದೆ, ಯಾವ ಸೈಕಲ್ ತಗೊಂಡಾರ ಸೈಕಲ್, ನಂಗೂ ಅದ ಸೈಕಲ್ ಬೇಕು, ಅಂತದ ಬೇಕಂತ.
ಬಾಟ್ಲಿ ಅದಕ್ಕ ಇರ್ಬೇಕು ಮತ್ತ. ಮಮ್ಮಿ ಅಲ್ಲಿ.
ಅದು ಮುರ್ದತಂತ ಈಗ ಸೈಕಲ್. ನೀ ಏನಾರ ಒಂದೀಟ್ ಏನಾರ ಅದಕ್ ಮಮ್ಮಿ ಅದಕ್ ಒಂದೀಟ್ ಕಚ್ಚ ಬಿತ್ತಂದ್ರ ನೀ ಬಾಯಾಗ ಚಪ್ಪಲ್ ಇಟ್ಟ ಬಡೀನಿ, ನಾ ಬಡಿಸ್ಕೊತೇನಂತ ಅಂದಾನ. ಮುಂಜಾನೆಗೆ ಹೋಗಿ ತೊಗರಿ ಕೊಯ್ಕೊಂಬಂದ. ಆಮ್ಯಾಗ ನಮ್ಮ ಮನೆಯವರು ಮತ್ತು ವಿಠಲ ರಾಮದುರ್ಗಕ್ಕೆ ಹೋಗಿ ಅವರು ಸೈಕಲ್ ತೊಗೊಂಬಂದ್ರು. ಅವ್ನು ಸೈಕಲ್ ಬೇಕಂತಂದು ಹಾಗಾಗಿ ನಮ್ಮ ಮನೆಯವ್ರು ಕೊಡಿಸ್ಕೊಂಬಂದ್ರೆ. ಈಗ ನಂಗೆ ಸ್ವಲ್ಪ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರೋದಿತ್ತು, ಹಾಗಾಗಿ ಸ್ಕ್ಯಾನಿಂಗ್ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬಂದ್ರ ಆತಂಥೇಳಿ ದವಾಖಾನಿಗೆ ಹೊಂಟೆ. ಇಷ್ಟೆಲ್ಲ ಹೋಗ್ಬೇಕಾದ್ರೆ ರಾತ್ ಸಂಜೆನ ಆತ. ಇನ್ನು ವಾಪಸ್ ಹೋಗಿ ಎಷ್ಟೊತ್ತಿಗೆ ಬರ್ತೇವೆ ಅಂತ ಗೊತ್ತಿಲ್ಲ. ಸ್ಕ್ಯಾನಿಂಗ್ ಅಂತಂದ್ರೆ ಸ್ವಲ್ಪ ಅಂದ್ರೆ ನಂದು ಆಪ್ರೇಷನ್ ಆದ್ಮೇಲೆ ವಾಪಸ್ ಹೊಳ್ಳಿ ಸ್ಕ್ಯಾನಿಂಗ್ ಮಾಡ್ಸೇನೇ ಇಲ್ಲ. ಹಾಗಾಗಿ ಏನಂತಂದ್ರೆ <coughs> ಹೋದಿವಿ ದವಾಖಾನಿಗೆ, ಹೋಗಿ ವಾಪಸ್ ಬಂದೀವಿ. ಬಟ್ ಖುಷಿ ಆಯ್ತು ನನಗೆ ಸ್ಕ್ಯಾನಿಂಗ್ ಮಾಡಿಸಿದ್ದು. ನಾನೇನೋ ಅಂದ್ಕೊಂಡಿದ್ನಿ, ಬಟ್ <laughs> ಖುಷಿ ವಿಷಯನ ಖುಷಿ ಅಂತಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಓಕೆ ಐತಿ ಅಂಥೇಳಿ. ಹಂಗಂತಂದು ಬೇರೆ ಥರ ಥಿಂಕ್ ಮಾಡಕ್ಕೆ ಹೋಗ್ಬೇಡ್ರಿ. ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಿತ್ತು. ಅವರ ಬ್ಲಡ್ ಟೆಸ್ಟ್ ಈಗೇನು ಬೇಡ, ಪೀರಿಯಡ್ ಅದು ಎರಡನೇ ದಿನಕತಿ ಬರ್ರಿ ಅಂತ ಹೇಳಂತಂದ್ರೆ, ಯಾಕಂದ್ರೆ ಮಧ್ಯೆ ನನಗೆ ಥೈರಾಯ್ಡ್ ಬಂದಿತ್ತಲ್ಲ, ಹಾಗಾಗಿ ನಾನು ಒಂದು 3 ಮಂತ್ ಗುಳಿಗೆ ಅಷ್ಟೇ ತೊಗೊಂಡು ಹೊಳ್ಳಿ ಬಿಟ್ಟೆ. ನಾನು ಹೊಳ್ಳಿ ತೊಗೊಂಡೇನೇ ಇಲ್ಲ. ಅವಾಗಿನಿಂದ ದವಾಖಾನಿಗೆ ಹೋಗಕಂದ್ರೆ ಹೆದರಿಕೆ ಬರಾಕತ್ತಿತ್ತು ನನಗೆ. ಅಯ್ಯೋ ಬರೀ ನನ್ನ ಜೀವನ ದವಾಖಾನೆ, ಮದುವೆ ಆದಾಗಿಂದ ದವಾಖಾನೆಗನ ಹೊಂಟ್ಬಿಟ್ಟೈತಲ್ಲ, ಬರೀ ಗುಳಿಗೆ ತೊಗೊಳೋದು ತೊಗೊಳೋದು ಅಂಥೇಳಿ. ಈಗೆಲ್ಲ ದವಾಖಾನೆ ತೋರ್ಸ್ಕೊಂಬರ್ಬೇಕಾದ್ರೆ ರಾತ್ರಿ <clears throat> 8-9 ಗಂಟೆ ಏನೋ ಆತು, ಭಾಳ ಲೇಟ್ ಆತು. ನಾನು ಅನ್ಕೊಂಡಿದ್ನಿ ಥಂಡಿ ಐತಿ ಆಗಂಗಿಲ್ಲ ಅಂತೇಳಿ, ಆದ್ರೆ ಥಂಡಿ ಈಗ ಥಂಡಿ ದಿನ ಅಲ್ಲ, ಒಡ್ನಿನೂ ಹಾಕ್ಕೊಂಡು ಹೋಗಿರ್ಕಿಲ್ಲ ನಾನು. ಇನ್ನು ಲೇಟ್ ಆಕೈತಿ, ಒಡ್ನಿನೂ ಹಾಕ್ಕೊಂಡು ಹೋಗಿರ್ಕಿಲ್ಲ. ನಮ್ಮ ಮನೆಯವ್ರು ಹೆಲ್ಮೆಟ್ ತೊಗೊಂಡಿರ್ಕಿಲ್ಲ. ಭಾಳ ಅಂದ್ರೆ ಭಾಳ ಲೇಟ್ ಆತ, ಭಾಳ ಥಂಡಿ ಹತ್ತಾಕತ್ತಿತ್ತು. ನಮ್ಮ ಮನೆಯವ್ರ ಬೈಕ ಯಾವ ಸ್ಪೀಡಲ್ಲಿ ಬಿಡ್ತಾರಂತ ನಿಮ್ಗೆ ತೋರಿಸ್ತೇನೆ ನಾನು, ನೋಡಿರಿ. ಯಾಕಂದ್ರೆ ಭಾಳಷ್ಟು ಜನ ಹೇಳ್ತಿರ್ತೀರಿ ನನ್ನ ಸೇಫ್ಟಿಗಾಗಿ, ನನ್ನ ಮ್ಯಾಗಿರೋ ಪ್ರೀತಿ ಕಾಳಜಿಯಿಂದ ಹೇಳ್ತಿರ್ತೀರಿ, ಬೈಕ್ ಮ್ಯಾಗ ಕುಂತಾಗ ವಿಡಿಯೋನ ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಅವ್ರು ಬಿಡೋ ಸ್ಪೀಡಲ್ಲಿ <laughs> ವಿಡಿಯೋ ಅಲ್ಲ, ಏನು ಬೇಕಾದರೂ ಡ್ಯಾನ್ಸ್ ಮಾಡ್ಕೊತ ಹೋಗ್ಬೋದು. ಯಾಕಂದ್ರೆ ಅಷ್ಟು ಸ್ಪೀಡ್ ಬಿಡ್ತಿರ್ತಾರೆ ಅವ್ರು. ತೋರಿಸ್ತೇನೆ ನೋಡ್ರಿ, ವಿಡಿಯೋ ಮಾಡಾಕತ್ತಿದ್ದು ಗೊತ್ತಿರಲಿಲ್ಲ ಅವ್ರಿಗೆ. ಹಂಗೆ ಸುಮ್ಮನೆ ನಾನು ನೋಡ್ರಿ ಕಾಣಿಸ್ತೈತಲ್ಲ ಯಾವ ಸ್ಪೀಡಲ್ಲಿ ಐತೆ ನಮ್ಮ ಬೈಕ್. ಹಗಲಿ ಇರಲಿ ರಾತ್ರಿ ಇರಲಿ ಇಷ್ಟ ಸ್ಪೀಡಲ್ಲಿ ಹೋಗಿರ್ತಾರ. ನಾನು ಅದನ್ನ ಬೈತಿರ್ತೇನೆ, ಆನೆ ಮ್ಯಾಗ ನಡ್ಕೊಂಡು ಹತ್ಕೊಂಡು ಹೋದ್ರೆ ನಂಗೆ ಬ್ಯಾಸ್ರ ಆಗಂಗಿಲ್ಲ, ಆದ್ರೆ ನಿನ್ನ ಬೈಕ್ ಮ್ಯಾಗ ಹತ್ಕೊಂಡು ಬಂದ್ರೆ ಭಾಳ ಬ್ಯಾಸ್ರ ಆಕೈತೆ ನನಗೆ ಅಂಥೇಳಿ. ಅವ್ರಾದರೂ ತಲೆನ ಕೆಡಿಸ್ಕೊಳಂಗಿಲ್ಲ. ಅದನ್ನ ಬಂದು ನನ್ನ ಫ್ರೆಂಡ್ ಮುಂದೆ ಕಂಪ್ಲೇಂಟ್ ಮಾಡ್ತಿರ್ತೇನೆ. ಅವಳಿಗೆ ಸಹಿತ ಶೇರ್ ಮಾಡಿದೆ ನಾನು.
ನಾನಿವತ್ತು ದಮ್ ಬಿರಿಯಾನಿ ಮಾಡೀನಿ. ವರ್ಷನ ಆಗೈತೆ ಅಂತ ಅನಿಸ್ತೈತಿ ದಮ್ ಬಿರಿಯಾನಿ ಮಾಡ್ಲಾರ್ದ. ಒಂದು ಈಟ ಸುಕ್ಕ ಮಾಡೀನಿ. ಇದು ಮೆಂತ್ಯ ಸೊಪ್ಪು ಹಾಕಿ. ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ. ಇದು ಸಾರು. ಸಾರು ಜಾಸ್ತಿನೇ ಮಾಡ್ತೇವೆ, ಯಾಕಂದ್ರೆ ನಮ್ಮ ಚಾರ್ಲಿಗೆ ಊಟ ಹಾಕಿ ನಾನು ಆಲ್ರೆಡಿ. ಸಾರು ಅದಕ್ಕತಿ ಬೇಕಲ್ಲ ನಮ್ಮ ಚಾರ್ಲಿಗೆ. ಮತ್ತು ನಾವು ರೊಟ್ಟಿ ಜೊತೆ ಸಾರತಿ ತಿಂತೇವೆ. ಹಾಗಾಗಿ ಬರೀ ಊಟ ಮಾಡೋಣ ಅಂತ. ನಮ್ಮ ಮನೆಯವ್ರಿಗೆ ನಿದ್ದೆ ಜೋರು ಬಂದೈತಿ. ಮಿಕ್ಸ್ ಮಾಡ್ಬಿಟ್ಟು ಹಿಂಗೆ ಸೈಡ್ ಅಷ್ಟು ಹಾಕು. ನೀರು ಅಂದ್ರೆ ಹಾಕೋ.
ಹ್ಞೂ,
ಪೀಸ್ ಹಾಕಿ. ರೊಟ್ಟಿ ತಿನ್ನಂಗಿಲ್ಲ.
ಹ್ಞೂ, ಹಾಕೊಂಡ ಬಿಡು. ಚಿಕನ್ ಸಾರು, ಚಿಕನ್ ಸುಕ್ಕ, ಜಜ್ಜಿ ರೊಟ್ಟಿ.
ಜೋಳದ ರೊಟ್ಟಿ.
ಅವ್ರು ಬಿರಿಯಾನಿ ತಿನ್ನಾಕ್ತಾರೆ. ನಮ್ದೇನಿದ್ರು ಜವಾರಿಲ್ಲ ರೊಟ್ಟಿ.
ಮೊದಲು ನಾನು ಎಲ್ಲೋ ಮತ್ತು ಕೇಸರಿ ಫುಡ್ ಕಲರ್ ಹಾಕ್ತಿದ್ನಿ, ನೋಡಪ್ಪ ಚಂದ ಕಾಣಿಸ್ತಿತ್ತ. ಈ ಫುಡ್ ಕಲರ್ ಏನು ಹಾಕಿಲ್ಲ. ಸುಡಾಗ ತಿಂದು ಹೇಳ್ತೇನೆ.
ಸುಕ್ಕ ಬಾರಿ ಐತಿ.
ಬಿರಿಯಾನಿ ಮಸ್ತ್ ಐತಿ.
ಸುಕ್ಕ ಮಸ್ತ್ ಐತಿ. ಹೆಂಗ ಒಂದಿಟ್ಟ.
ಕರೆಕ್ಟ್ ಐತಿ ಅಲ್ವಾ?
ಬಿರಿಯಾನಿ ಐತ ಸಾರಿಗೆ.
ಉಪ್ಪು.
ಸರಿ.
ಅದು ಕರೆಕ್ಟ್ ಕಾಣಿಸ್ತದೆ ನೋಡು. ಏನದ ಕೊಡಬೇಡ ಬಿಡು ಹಂಗ.
ಕರೆಕ್ಟ್ ಕಾಣಿಸ್ತತೆ.
ಚಲೋ ಅಲ್ಲ ವೆಂಕಟೇಶ್ವರ?
ಸಮಾಧಾನ ಸಮಾಧಾನದಿಂದ ಊಟ.
ನಾ ಸಮಾಧಾನಲೇ ಹೇಳೇನಿ, ಹೇಳೋ ರೀತಿ ಹೇಳಿದ್ರೆ ಬೇರೆ ಇರ್ತೈತಿ.
ಊಟವನ್ನು ಮಾಡಿ ಭರ್ಜರಿಯಾಗಿ.
ಊಟ ಎಲ್ಲ ತಾಟನೇ ಇಸ್ಕೋತೇನೆ. ಆ ನಮೂನಿ ಸುರ್ಕೊಳಕತ್ತಿ ಅಂದ್ರೆ ನೀ.
ಇರಲಿ.
ಲಿಮಿಟ್ ಇರ್ಬೇಕಟ್ಟ ತಿನ್ನೋದ್ರಾಗ. ಚಲೋ ಆಗೈತಿಲ್ವಾ? ಏನ್ ಹ್ಞೂ, ಏನ್ ಚಲೋ ಆಗೈತಿ?
ಬಿರಿಯಾನಿ.
ಬಯಸುವಂಗ ನಾನು ಕೇಳಿದ್ದೆ, ಬಯಸ್ಕೊಂಡ ಊಟ ಮಾಡಕತ್ತ. ಸುಕ್ಕ ಹಾಕು, ಹಾಕೊಂತೀನಿ. ವೆಂಕಟೇಶ, ಮತ್ತೆ ತಿಂದು ನೋಡು.
ತಿಂದ ಅಗದ ನುಂಗದನ್ನ ಅವಾಗ ಟೇಸ್ಟ್ ನಾಲಿಗೆಗೆ ಹತ್ತತಿ.
ನುಂಗಿದಾಗ ಬರುದಿಲ್ಲ ಮತ್ತು ಅದು ಹಲ್ಲಾಗ ಬರ್ತದೆ ಬಾಯಾಗ. ದಾಲ್ಚಿನ್ನಿ ಮಕ್ ಬಾಯಾಗ.
ಬಾಯಾಗ ಹೋಗ್ತಾ ನಿನಗ ಹೋತನ ಅದ? ಇಲ್ಲಪ್ಪ ಮಾರಾಯ, ತಿನ್ಬೇಕು. ನಾವು ದವಾಖಾನೆಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರಾಕ ಮತ್ತು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬರಾಕ ಹೋಗಿದ್ವಿ ಅಂತಂದೀವಲ್ಲ. ಯಾಕಂತಂದ್ರೆ ಈಗ ಮೊನ್ನೆ ಸಲ ನಂಗೆ ಪಾಸಿಟಿವ್ ಬಂದ ಮತ್ತು ಅದು ಪೀರಿಯಡ್ ಆತಲ್ಲ, ಅದ್ರ ಸಲುವಾಗಿ. ಏನಾಗತೈತೆ ಅಂತಂದ್ರೆ ನನ್ನ ಸರ್ಜರಿ ಆದಿಂದ ಹೆವಿ ಬ್ಲೀಡಿಂಗ್ ಆಗತೈತೆ ನನಗೆ. ಹೆವಿ ಬ್ಲೀಡಿಂಗ್ ಯಾವಾಗೂ ಆಕ್ಕಿರ್ಕಿಲ್ಲ. ಅದ್ರ ಸಲ ಸ್ವಲ್ಪ ಭಯ ಇತ್ತು. ಅಂದ್ರೆ ಎಗ್ ರಿಲೀಸ್ ಆಕ್ಕವ ಏನಿಲ್ಲ, ಅಂದ್ರೆ ಏನಾದರೂ ಮತ್ತು ಪ್ರಾಬ್ಲಮ್ ಆಗೈತೆ ಏನೋ, ಇನ್ಫೆಕ್ಷನ್ ಇನ್ನೊಂದು, ಅಂದ್ರೆ ಒಂದೇ ಟ್ಯೂಬ್ ಇರೋದಲ್ಲ, ಏನಾದರೂ ಇನ್ಫೆಕ್ಷನ್ ಆಗೈತೆ ಏನು ಮಾಡೈತೆ ಅಂತೇಳಿ ಚೆಕ್ ಮಾಡ್ಸ್ಕೊಂಬಂದ್ರೆ ಆತಂತ ಹೋಗಿದ್ವಿ. ಅದು ಯಾವುದೂ ಇಲ್ಲ ಅಂತಂದ್ರೆ ಅದು ಯಾಕಂದ್ರೆ ನಾನು ಎಷ್ಟಂತಂದ್ರೆ ಪೀರಿಯಡ್ ಆದ 8ನೇ ದಿನಕ್ಕೆ, 8 ಅಥವಾ 10 ದಿನ ಏನಾಗಿತ್ತು ಅವಾಗ ಹೋಗಿದ್ದೆ. ಅದು ಯಾವುದೋ ಒಂದು ಪದರ ಅಂತಂದ್ರೆ ಅವ್ರು ಇಂಗ್ಲೀಷ್ನಾಗ, ನಂಗೆ ಅಷ್ಟೊಂದು ನೆನಪಾಗವಲ್ತು. ಅದಂತೂ ಮಸ್ತ್ ರೆಡಿ ಆಗೈತಿ. ಎಗ್ಗ ಇನ್ನೊಂದು 2-3 ದಿನದಲ್ಲಿ ರಿಲೀಸ್ ಆಕ್ಕಾವು, ಇನ್ನು ನೆಕ್ಸ್ಟ್ ಡೇ ಅಥವಾ 2 ದಿನದಲ್ಲಿ ರಿಲೀಸ್ ಆಕ್ಕಾವು ಅಂತಂದ್ರೆ ಅದನ್ನು ಕೇಳಂದ್ರೆ ನನಗೆ ಫುಲ್ ಅಂದ್ರೆ ಫುಲ್ ಖುಷಿ ಆತು. ಯಾಕಂದ್ರೆ ಇರೋದು ಒಂದೇ ಟ್ಯೂಬಲ್ಲ, ಪ್ರೆಗ್ನೆನ್ಸಿ ಸಿಕ್ಕಾಪಟ್ಟೆ ರಿಸ್ಕಿ, ಮತ್ತು ಅದ್ರೊಳಗೆ ಏಜ್ ಒಂದು ಹಂಗೆ ದಿನದಿಂದ ದಿನಕ್ಕೆ ಏಜ್ ಮುಗಿತಾ ಬಂದಾವ. ಅದಕ್ಕೋಸ್ಕರ ಹೆದರಿಕೆ ಭಾಳ ಇತ್ತು. ಒಂದು ಸಲ ಹೋಗಿ ಟೆಸ್ಟ್ ಮಾಡಿಸ್ಕೊಂಬಂದ್ರೆ ಆತಂತೇಳಿ ಹೋದ್ವಿ. ಬಟ್ ಮತ್ತು ಥೈರಾಯ್ಡ್ದು ಟೆಸ್ಟ್, ಬ್ಲಡ್ ಟೆಸ್ಟ್ ಮಾಡಿಸ್ಲಿಲ್ಲ. ಮಾರ್ನಿಂಗ್ ಬರ್ರಿ ಅಂತಂದ್ರೆ ಅವ್ರು, ಮಾರ್ನಿಂಗು ಹೋಗಲಿಲ್ಲ ನಾನು. ಬೆಳಗ್ಗೆ ಊಟ ಮಾಡ್ಲಾರ್ದ ಖಾಲಿ ಹೊಟ್ಟೆಯಲ್ಲಿನ ಬಂದು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಂತಂದ್ರೆ ಅವಾಗ ಹೋಗೋಕ್ಕಾಗಲಿಲ್ಲ. ಬಟ್ ಇಲ್ಲಿವರೆಗೂ ಹೋಗಿನೇ ಇಲ್ಲ ನಾನು. ನೋಡೋಣಂತ ಭಾಳಷ್ಟು ಜನ ಹೇಳ್ತಿರ್ತೀರಿ, ಕೆಲವೊಂದು ಹಾಸ್ಪಿಟಲ್ ಆಗಲಿ ದೇವಸ್ಥಾನ ಆಗಲಿ ಹೋಗಿ ಬರ್ರಿ ಚಲೋ ಆಕ್ಕೈತಿ ಅಂಥೇಳಿ. ಎಲ್ಲಿ ಹೋಗಿನೇ ಇಲ್ಲ, ನೋಡೋಣಂತ. ಎಲ್ಲಾದರೂ ಹೋದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಭಾಳಷ್ಟು ಜನ ಕೇಳ್ತಿರ್ತೀರಿ, ಟ್ರೀಟ್ಮೆಂಟ್ ತೊಗೊಳಕತ್ತೀರಿ, ನಾ ಎಲ್ಲಿ ತೊಗೊಳಕತ್ತೀರಿ ಅಂಥೇಳಿ. ಮತ್ತು ಪ್ರೆಗ್ನೆನ್ಸಿ ಟ್ರೈ ಮಾಡೋರ್ನು ಭಾಳಷ್ಟು ಜನ ನನ್ಗೆ ಕೇಳ್ತಿರ್ತಾರೆ, ಹೆಂಗೆ ಅಂದ್ರೆ, ಯಾಕಂದ್ರೆ ಫಸ್ಟ್ ಹಿಂಗೆ ಟ್ರೀಟ್ಮೆಂಟ್ ತೊಗೊಳೋರಿಗೆ ಏನೋ ಸ್ವಲ್ಪ ಭಯ ಅದು ಇದು ಇರ್ತೈತಿ. ಅದು ನಮ್ಮ ಕಡೆ ಹೆಂಗಂತಂದ್ರೆ ಡಾಕ್ಟ್ರ್ ಸರಿಯಾಗಿ ಏನೂ ಹೇಳಂಗಿಲ್ಲ ಡಾಕ್ಟರ್ಸ್ಗಳು.
ಅದನ್ನು ಕೇಳ್ತಿರ್ತಾರೆ. ಅವ್ರಿಗೆ ಸ್ಪೆಷಲಾಗಿ ಅನುಭವ ಆಗಿರ್ತೈತಲ್ಲ, ಅನುಭವ ಆದಾಗ ನನ್ನನ್ನು ಕೇಳ್ತಿರ್ತಾರೆ. ಪಾಪ ಭಾಳಷ್ಟು ಜನ ಕಾಲ್ ಮಾಡ್ತಿರ್ತಾರೆ, ಹೀಗೆಲ್ಲ ಆಗತ್ತಾ ಹಾಸ್ಪಿಟಲಲ್ಲಿ, ಏನು ಹೇಳಂಗಿಲ್ಲ, ಟೈಮ್ ಕೊಡೋಂಗಿಲ್ಲ ಡಾಕ್ಟರ್ಸ್, ನಮ್ಗೆ ಅವ್ರ ಜೊತೆ ಮಾತಾಡೋಕೆ ಆಗಂಗಿಲ್ಲ ಅಂಥೇಳಿ. ಏನು ಮಾಡೋಕೆ ಆಗಂಗಿಲ್ಲ, ನಾವಿರೋದು ಇಂಥ ಊರ ಕಡೆ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ.